Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಗೀತಾ ಕನ್ನಡ ಬ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸಂಗೀತ ಇದ್ದವಳು ಭೂಮಿ ಪೂಜೆ ಮಾಡೋದು ಬೇಡ ಅಂತ ಹೇಳಿ ತುಂಬಾ ಹಠ ಮಾಡ್ತಾ ಇರ್ತಾಳೆ. ಅದರಲ್ಲಿ ಅಜ್ಜಿ ಬಂದ್ಬಿಟ್ಟು, ಏನು ಸಂಗೀತ ಇವತ್ತು ನೀನು ಈ ಥರ ಮಾತಾಡ್ತಾ ಇದೀಯಾ, ನೀನೇ ಮುಂದೆ ನಿಂತು ಭೂಮಿ ಪೂಜೆ ಮಾಡಬೇಕು ಈ ಮನೆ ಸೊಸೆಯಾಗಿ ಅಂತ ಹೇಳಿ ಎಲ್ಲದಕ್ಕೂ ಅವಳನ್ನ ಮುಂದೆ ಕರ್ಕೊಂಡು ಬರ್ತಿದ್ದವಳು ಇವತ್ತು ಭೂಮಿ ಪೂಜೆ ಮಾಡೋದೇ ಬೇಡ ಅಂತ ಹೇಳಿ ತುಂಬಾ ಹಠ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಅಜ್ಜಿ ಕೇಳ್ತಾಳೆ. ಆದರೆ ಸಂಗೀತ ಇದ್ದವಳು, ಇಲ್ಲಮ್ಮ ನನ್ನ ಇಷ್ಟದಂತೆ ಭೂಮಿ ಪೂಜೆ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಭೂಮಿನ ಪೂಜೆ ಮಾಡೋದಕ್ಕೆ ಬಿಡೋದೇ ಇಲ್ಲ. ಈ ಕಡೆ ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ಅವರಮ್ಮನ್ನ ಇದೇನಿದು ನಮ್ಮಮ್ಮ ಈ ಥರ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಜ್ಜಿ ಇದ್ದವಳು, ಏನು ಸಂಗೀತ ನೀನು ಈ ಥರ ಮಾತಾಡ್ತಾ ಇದೀಯಾ ಅಂತ ಹೇಳಿಬಿಟ್ಟು ಸಂಗೀತನಿಗೆ ಅವರ ಅಜ್ಜಿ ಅವರಮ್ಮ ಜೋರು ಮಾಡ್ತಾ ಇರ್ತಾಳೆ. ಇನ್ನು ಶ್ರವಣ್ ಇದ್ದವನು, ಏನಕ್ಕ ಅದು ಇವತ್ತು ಹೊಸ್ದಾಗಿ ಏನು ಮಾತಾಡ್ತಾ ಇದ್ದೀರಾ, ನೀವೇ ಅಷ್ಟು ಇಷ್ಟಪಟ್ಟು ಭೂಮಿನ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಮಾಡ್ತಿದ್ದವರು ಇವತ್ತು ಭೂಮಿ ಪೂಜೆ ಮಾಡೋದೇ ಬೇಡ ಅಂತ ಹೇಳ್ತಾ ಇದ್ದೀರಾ, ಏನಾಯ್ತಕ್ಕ ನಿನಗೆ ಅಂತ ಹೇಳಿ ಈ ಕಡೆ ಶ್ರವಣ್ ಕೇಳಿದಾಗ ಸಂಗೀತ ಇದ್ದವಳು, ಹೌದು ಶ್ರವಣ್, ಒಂದ ಎರಡ ಏನಂತ ಹೇಳಿ ನಾನು ಅಂತ ಹೇಳಿದಾಗ, ಯಾಕಕ್ಕ ಏನಾಯಿತು ಅಂದಾಗ, ಎಲ್ಲರ ಮನೆಯಲ್ಲೂ ಒಂಥರ ಸೊಸೆದಿರನ್ನ ನೋಡೋದಿದ್ರೆ ನಮ್ಮ ಮನೇಲೇ ಒಂಥರ ಸೊಸೆನ ನೋಡ್ತಾರೆ. ನನ್ನ ಇಷ್ಟದ ಪ್ರಕಾರ ಭೂಮಿನ ಎಲ್ಲದಕ್ಕೂ ನಾನು ಮುಂದೆ ಕರ್ಕೊಂಡು ಬರ್ತೀನಿ, ಆದರೆ ನಮ್ಮ ಮನೇಲಿ ಭೂಮಿ ಪೂಜೆ ಮಾಡೋದಾಗಲಿ ಬೇರೆ ಏನಾದರೂ ಕೆಲಸ ಮಾಡೋದಾಗಲಿ ಯಾರಿಗೂ ಕೂಡ ಕೆಲವರಿಗೆ ಇಷ್ಟನೇ ಆಗೋದಿಲ್ಲ ಅಂತ ಹೇಳಿದಾಗ ಈ ಕಡೆ ಅಜ್ಜಿ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಇನ್ನು ಶ್ರವಣ್ ಇದ್ದವನು, ಅಕ್ಕ ಹಾಗೆಲ್ಲ ಯಾಕೆ ಮಾತಾಡ್ತೀರಾ, ಯಾರು ಹಾಗೆ ಮಾಡ್ತಾರೆ ಅಂತ ಹೇಳಿದಾಗ, ಹೌದು ಶ್ರವಣ್, ನಾನು ಗಮನಿಸ್ತಾನೆ ಬಂದಿದ್ದೀನಿ, ನನ್ನ ಸೊಸೆ ಅಂತ ನಾನು ಎಲ್ಲದಕ್ಕೂ ಭೂಮಿನ ಜೊತೆಯಲ್ಲೇ ಕರ್ಕೊಂಡೋದ್ರೆ ಒಬ್ಬರು ಇನ್ನೊಂದು ಥರ ಮಾಡ್ತಾರೆ, ಆದರೆ ಕೆಲವರಿಗೆ ಭೂಮಿನ ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳಿದಾಗ ಈ ಕಡೆ ಅಶ್ವಿನಿ ಹಾಗೆ ಅಪೇಕ್ಷೆನೂ ಕೂಡ ಮುಖ ಮುಖ ನೋಡಿಕೊಂಡು ನಗಾಡ್ಕೊಂಡು ನಿಂತ್ಕೊತಾರೆ. ಇನ್ನು ಈ ಕಡೆ ದೇವಯಾನಿನೂ ಕೂಡ ನಗಾಡ್ಕೊಂಡು ನಿಲ್ತಾಳೆ, ಓ ಭೂಮಿಗೆ ಯಾವ ಥರ ಕೆಲಸ ಕೊಡದೇ ಇದ್ರೆ ಒಳ್ಳೇದಲ್ಲ ನಮಗೂ ಕೂಡ ಅಂತ ಹೇಳಿ. ಇನ್ನು ಈ ಕಡೆ ಅಪೇಕ್ಷಾ ಮತ್ತು ಅಶ್ವಿನಿ ಅವರು ಕೂಡ ನಗಾಡ್ಕೊಂಡು ನಿಂತ್ಕೊತಾರೆ ಭೂಮಿ ಪೂಜೆ ಮಾಡೋದು ಬೇಡ ಅಂದ ತಕ್ಷಣವೇ. ಇನ್ನು ಅಜಿತ್ ಇದ್ದವನು, ನಮ್ಮಮ್ಮ ಯಾಕೆ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರೆ, ಏನು ಕಾರಣ ಇಲ್ದಲೇ ಅವರು ಈ ರೀತಿ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಕಡೆ ಅಜಿತ್ತು ತಿಳ್ಕೊತಾ ಇರ್ತಾನೆ. ಇನ್ನು ಸಂಗೀತ ಇದ್ದವಳು, ಬಾ ಭೂಮಿ ನೀನು ಪೂಜೆ ಮಾಡೋದು ಬೇಡ, ನಮ್ಮನೇಲಿ ಹಿರಿಯರು ಅಂತ ಇಷ್ಟಪಟ್ಟು ಪೂಜೆ ಮಾಡಿಸಿದ್ರೆ ಮಾತ್ರ ಪೂಜೆ ಮಾಡೋದಕ್ಕೆ ಬಾ, ಸುಮ್ಮನೆ ನನ್ನಿಷ್ಟಕ್ಕೆ ತಕ್ಕಂತೆ ನೀನು ಪೂಜೆನ ಮಾಡೋದು ಬೇಡ ಅಂತ. ಶ್ರವಣ್, ನಾನು ಒಂದು ದಿನ ಎರಡು ದಿನ ನೋಡ್ತಾನೇ ಇದ್ದೀನಿ, ನಾನು ತುಂಬ ದಿನದಿಂದನೇ ನೋಡ್ತಾ ಇದ್ದೀನಿ, ಭೂಮಿ ಕಂಡ್ರೆ ಯಾರಿಗೂ ಆಗೋದೇ ಇಲ್ಲ, ಅದರಲ್ಲೂ ಕೆಲವ್ರಿಗಂತೂ ಭೂಮಿನ ಕಂಡ್ರೆ ಸ್ವಲ್ಪನೂ ಕೂಡ ಇಷ್ಟನೇ ಇಲ್ಲ.
ಹಾಗಾಗಿ ಎಲ್ಲರ ಮನೇಲೂ ಒಂಥರ ಸೊಸೆದಿರನ್ನ ನೋಡ್ಕೊಳ್ಳೋದಿದ್ರೆ ನಮ್ಮ ಮನೇಲೇ ಒಂಥರ ಸೊಸೆನ ನೋಡ್ಕೊಳ್ತಾರೆ. ಅದಕ್ಕೆ ನನ್ನ ಇಷ್ಟದ ಪ್ರಕಾರ ಯಾಕೆ ಭೂಮಿನ ಬಲವಂತಾಗಿ ಪೂಜೆ ಮಾಡಬಾರಮ್ಮ ಅಂತ ಹೇಳಿ ಕರೆಯೋಣ. ಮನೆ ಹಿರಿಯರಿಗೆ ಇಷ್ಟ ಆದರೆ ಮಾತ್ರ ಭೂಮಿನ ಪೂಜೆ ಮಾಡೋದಕ್ಕೆ ಕರಿತೀನಿ ಶ್ರವಣ್ ಅಂತ ಹೇಳಿ ಭೂಮಿನ ಅಲ್ಲಿಂದ ಬಾರಮ್ಮ ನೀನು ಪೂಜೆ ಮಾಡೋದು ಬೇಡ ಭೂಮಿ ಅಂತ ಹೇಳಿ ಕರ್ಕೊಂಡು ಸಂಗೀತ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆದರೆ ಅಜಿತ್ ಇದ್ದವನು, ಅಮ್ಮ ಏನು ಮಾಡ್ತಾಯಿದ್ದೀರಾ ನೀವು, ನೀವು ತಪ್ಪು ಮಾಡ್ತಾಯಿದ್ದೀರಾ, ಯಾರಿಗಿಷ್ಟ ಇಲ್ಲ, ಅಜ್ಜಿ ಇಷ್ಟಪಡ್ತಾರೆ ಬಿಡಮ್ಮ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿದಾಗ, ಇಲ್ಲ ಕಣೋ ಅಜಿತ್, ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ಭೂಮಿ ಕಂಡ್ರೆ ಇಷ್ಟನೇ ಆಗೋದಿಲ್ಲ. ಅದರಲ್ಲೂ ಭೂಮಿನ ಕಂಡ್ರೆ ಕೆಲವರು ಉರ್ಕೊಳ್ತಾ ಇರ್ತಾರೆ. ಭೂಮಿ ಯಾವುದೇ ಥರ ಕೆಲಸ ಮಾಡಿದರೂ ಕೂಡ ಭೂಮಿನ ಕಂಡ್ರೆ ಆಗೋದೇ ಇಲ್ಲ, ಆ ರೀತಿ ನೋಡ್ತಾ ಇರ್ತಾರೆ. ಇನ್ನು ಕಿಚನಿಗೆ ಹೋಗಬೇಡ, ದೇವ್ರ ಮನೆಗೆ ಹೋಗಬೇಡ, ಅಲ್ಲಿ ಮಾಡಬೇಡ, ಇಲ್ಲಿ ಮಾಡಬೇಡ ಅಂತ ಭೂಮಿನ ಯಾವಾಗಲೂ ಹೀಯಾಳಿಸ್ತಾ ಇರ್ತಾರೆ. ಅಂಥದಕ್ಕೆ ನಾನೇನಕ್ಕೆ ಭೂಮಿನ ಪೂಜೆ ಮಾಡು, ಅದು ಮಾಡು, ಇದು ಮಾಡು ಭೂಮಿ ಅಂತ ನನ್ನ ಇಷ್ಟಕ್ಕೆ ತಕ್ಕಂತೆ ಬೆಳೆಸ್ಕೊಳ್ಳೋಣ. ಮನೇಲಿ ಹಿರಿಯರಂತ ಇಷ್ಟಪಟ್ಟು ಪೂಜೆಗೆ ಕರೆದ್ರೆ ಮಾತ್ರ ಭೂಮಿ ಪೂಜೆನ ಮಾಡಲಿ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಎಲ್ಲರೆದುರಿಗೂ ಆ ಥರ ಹೇಳಿ, ಬಾ ಭೂಮಿ ನೀನು ಪೂಜೆ ಮಾಡೋದು ಬೇಡ, ಇಲ್ಲಿಂದ ಹೋಗೋಣ ಅಂತ ಹೇಳಿ ಭೂಮಿನ ಕರ್ಕೊಂಡು ಸಂಗೀತ ಹೊರ್ಟೋಗ್ತಾಳೆ. ಇನ್ನು ಅಜ್ಜಿ ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಾರೆ, ಏನಿದು ಸಂಗೀತ ಹಬ್ಬದ ದಿನ ಈ ಥರ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ. ಆಮೇಲೆ ಅಜ್ಜಿ ಒಪ್ಕೊಂಡು ಭೂಮಿನ ಪೂಜೆಗೆ ಕರೀತಾಳೆ. ಕರೆದ ತಕ್ಷಣವೇ ಈ ಕಡೆ ಸಂಗೀತ ಇದ್ದವಳು, ಅಪ್ಪ ಗಣೇಶ, ದೇವ್ರ ದಯದಿಂದ ನನ್ನ ಮಗುಂಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗದಿರೋ ರೀತಿ ನೋಡ್ಕೊಳಪ್ಪ, ನನ್ನ ಮಗ ಯಾವಾಗಲೂ ನನ್ನ ಜೊತೆನೇ ಇರೋಂಗೆ ಮಾಡಪ್ಪ ಅಂತ ಹೇಳಿ ಸಂಗೀತ ಬೇಡ್ಕೊತಾ ಇರ್ತಾಳೆ. ಇನ್ನು ಅಜ್ಜಿ ಬಳೆನ ಇಟ್ಕೊಂಡಿರ್ತಾಳೆ. ಹಾಗೆ ಸಿಹಿ ಕಹಿ ಚಂದ್ರು, ಏನದು ಇಟ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ, ಇದು ಬಳೆ, ನಾನು ಇಷ್ಟಪಟ್ಟವ್ರಿಗೆ ಕೊಡಬೇಕು ಅಂತ ಹೇಳಿ ಅಜ್ಜಿ ಹೇಳಿದಾಗ, ಹೌದಾ ಕೊಡಿ ನಿಮ್ಮ ಕೈಯಾರೆ ಅಜಿತ್ ಹಾಕ್ತಾನೆ ಅಂತ ಹೇಳಿದಾಗ ಭೂಮಿ ಕೈಗೆ ಅಜಿತ್ ಬಳೆನ ತೊಡಸ್ತಾನೆ. ಈ ಸಿಹಿ ಕಹಿ ಚಂದ್ರು ಇದ್ದವನು ಬಂಗಾರದ ಕೈಗೆ ಬಂಗಾರದ ಬಳೆ ತೊಡಸ್ದಂಗೆ ಆಗ್ತಿದೆ ಇವತ್ತು ಅಂತ ಹೇಳಿ ಹೇಳಿದಾಗ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ನೋಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಪೇಕ್ಷೆಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ, ಏನಿದು ಎಲ್ಲದರಲ್ಲೂ ಇವಳೇ ಮುಂದಿರ್ತಾಳಲ್ಲ ಅಂತ ಹೇಳಿಬಿಟ್ಟು. ಇನ್ನು ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.